ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾನು ಸೋಮಶೇಖರ ಇಮ್ರಾಪುರ ಇವರು ಬರೆದಂತಹ ಜನಪದ ಕವಿತೆಯ ಸಾರಾಂಶ ಮತ್ತು ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಮೊದಲಿಗೆ ನಾವು ಸೋಮಶೇಖರ ಇಮ್ರಾಪುರ ಇವರ ಪರಿಚಯವನ್ನು ನೋಡೋಣ. ಇವರು ಧಾರವಾಡ ಕರ್ನಾಟಕ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದಲ್ಲಿ ಸಂಶೋಧನಾ ಸಹಾಯಕರಾಗಿದ್ದಾರೆ. ಬಿಸಿಲಹು, ಬೆಳದಿಂಗಳು, ಬೆಂಕಿ, ಗಂಡ ಹೆಂಡಿರ ಜಗಳ ಗಂಧ ತೀಡಿದಾಂಗ, ಬಿರುಗಾಳಿ, ಹುತ್ತಗಳು, ಬೇವು ಬೆಲ್ಲ, ಚಿತ್ತ ಚಿತ್ತಾರ ಅನ್ನುವಂಥದ್ದು ಇವರ ಕವನ ಸಂಕಲನಗಳು. ಇತ್ತೀಚಿನ ಕನ್ನಡ ಕಾವ್ಯ ಮತ್ತು ಪರಿಸರ, ಕುವೆಂಪು ಬೇಂದ್ರೆ ಅನ್ನುವಂಥ ತೌಲನಿಕ ವಿಮರ್ಶೆ, ಜಾನಪದ ವಿಜ್ಞಾನ ಮತ್ತು ನಮ್ಮ ಜಾನಪದ ಸಮೀಕ್ಷೆ, ಹಾಗೆ ಜಾನಪದ ಕಿತ್ತೂರಿನ ಕಿಡಿಗಳು, ಜಾನಪದದಲ್ಲಿ ನರಗುಂದ ಬಾಬಾ ಸಾಹೇಬ, ಹಂತಿ, ಗೀಗಿ ಮತ್ತು ಲಾವಣಿ ಸಂಪ್ರದಾಯಗಳು, ಜಾನಪದ ವ್ಯಾಸಂಗ, ಜನಪದ ಒಗಟುಗಳು, ಜಾನಪದ ಆಲೋಕ, ಜಾನಪದ ರಚನೆಗಳು, 36 ಮುಖ 63 ಕವನಗಳು, ಸಾವಿರದ ಒಗಟುಗಳು, ಜನಪದ ಮಹಾಭಾರತ, ಹನುಮಂತನ ಲಿಂಗಧಾರಣ, ಚಿತ್ರಕೇತು, ಸಮೂಹ ಸಂವಹನ ಮಾಧ್ಯಮಗಳು ಮತ್ತು ಜಾನಪದ, ಮಹಿಳಾ ಜಾನಪದ ಇವು ಇವರ ಸಂಪಾದಿತ ಕೃತಿಗಳು. ಹಾಗೆ ಇವರಿಗೆ ಅನೇಕ ಪ್ರಶಸ್ತಿಗಳು ಕೂಡ ಲಭಿಸಿವೆ. ರಾಜ್ಯ ಸಾಹಿತ್ಯ ಅಕಾಡೆಮಿಯ ಬಹುಮಾನ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಮ್ಮಿನ ಭಾವಿ ಪ್ರಶಸ್ತಿ, ಜಾನಪದ ತಜ್ಞ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕಾರಗಳು ಕೂಡ ಇವರಿಗೆ ಸಂದಿವೆ. ಈ ಒಂದು ಕವನದಲ್ಲಿ ಇಮ್ರಾಪುರ ಅವರು ಉತ್ತರ ಕರ್ನಾಟಕದ ಮನೆ ಮಾತನ್ನು ಹೇಗೆ ಮಾತನಾಡುತ್ತಾರೆ ಅನ್ನುವಂಥದ್ದನ್ನು ಈ ಕಾವ್ಯದಲ್ಲಿ ಬಳಸಿದ್ದಾರೆ. ಇಲ್ಲಿ ಈ ಕವಿತೆಯ ಆಶಯ ಅನ್ನುವಂಥದ್ದು ಏನಂದರೆ, ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಅನ್ನುವಂಥ ಗಾದೆಯನ್ನು ನೀವು ಕೇಳಿರ್ಬೋದು. ಅಂದರೆ ಸಂಸಾರದ ದುಃಖ ಸುಖ ಇವುಗಳಿಗೆ ಅನುಗುಣವಾಗಿ ದಾಂಪತ್ಯದಲ್ಲಿ ಮೂಡುವಂತಹ ಬಿರುಕು ಅಥವಾ ಒಂದೇ ರೀತಿಯಲ್ಲಿ ಒಟ್ಟಿಗೆ ಹೊಂದಾಣಿಕೆಯ ಬದುಕು, ಇವು ಒಂದು ರೀತಿಯಲ್ಲಿ ಇದೊಂದು ತಾತ್ಕಾಲಿಕ ವಿರಸ ಅಂತ ಹೇಳ್ತಾರೆ. ಈ ತಾತ್ಕಾಲಿಕ ವಿರಸ ಉಂಟಾದಾಗಲೇ ಸಂಬಂಧಗಳು ಇನ್ನಷ್ಟು ಗಟ್ಟಿಯಾಗ್ತವೆ ಅನ್ನುವಂಥದ್ದು. ಈ ಗಂಡ ಹೆಂಡಿರ ನಡುವೆ ಆಕಸ್ಮಿಕವಾಗಿ ತಲೆದೋರಿದಂತಹ ವಿರಸ ಬಹಳ ಬೇಗನೆ ಸರಸವಾಗಿ ಮಾರ್ಪಟ್ಟಂತಹ ಒಂದು ಸ್ವಾರಸ್ಯಕರ ಪ್ರಸಂಗವನ್ನು ನಾವು ಈ ಒಂದು ಕವಿತೆಯಲ್ಲಿ ಕಾಣಬಹುದು. ಬರೇ ಒಂದು ಸಣ್ಣ ಸಣ್ಣ ಕಾರಣಗಳಿಗೋಸ್ಕರ ಜಗಳ ಮಾಡಿ ವಿಚ್ಛೇದನಕ್ಕೆ ಹೋಗುವಂತಹ ಇಂದಿನ ಈ ಕಾಲದಲ್ಲಿ ಈ ಒಂದು ಕವಿತೆ ಇಂದಿನ ಸಾಮಾಜಿಕ ಪರಿಸ್ಥಿತಿಗೆ ಇದೊಂದು ಮಾದರಿ ಅನ್ನಿಸ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಕವಿತೆಗೆ ಸಂಬಂಧಿಸಿದ ಹಾಗೆ ಸಂದರ್ಭಗಳನ್ನು ನೀವು ಗಮನಿಸಿ. ಕುಟ್ಟಾಕ ಮತ್ತು ಬೀಸಾಕ ಇದಕ್ಕ ಕೊಟ್ಟಿಲ್ಲ ನನ್ನ ನಿನಗ. ಎರಡನೇದು, ಸೊಸಿ ಅಂತ ಕೈಯ ತಡದೀನಿ ಜ್ವಾಕಿ. ಮೂರನೇದು, ಮನೆ ತುಂಬ ಎಲ್ಲ ಮಣ್ಣಿನ ಗಡಿಗೆ. ನಾಲ್ಕನೇದು, ನೈಲಾನ ಸೀರೆ ಬಂದೈತಿ ಅಂತ ಒಂದೆಮ್ಮೆ ಮಾರಿ ತರಲೆ. ಐದನೇದು, ಇಸ ಕುಡಿಲಾಕ ಇಲ್ಲ ಕಾಸು.
ಹಾಗೆ ಮೂರು ಪ್ರಶ್ನೆಗಳು ಬರ್ತವೆ ನೋಡಿ. ಗಂಡ ಹೆಂಡಿರ ಜಗಳ ವಿರಸ ಸರಸದ ಸ್ವಾರಸ್ಯವನ್ನು ನಿರೂಪಿಸಿರಿ. ಎರಡನೇದು, ಗಂಡ ಹೆಂಡಿರ ನಡುವಿನ ಜಗಳದ ಸಂಭಾಷಣೆಯ ಸ್ವಾರಸ್ಯವನ್ನು ವಿವರಿಸಿರಿ. ಮೂರನೇದು, ಜಾನಪದರ ದಾಂಪತ್ಯ ಜೀವನದಲ್ಲಿ ವಿರಸವು ಗಂಧ ತೀಡಿದಂತೆ ಎಂಬುದನ್ನು ನಿರೂಪಿಸಿರಿ. ಮೊದಲಿಗೆ ನಾನು ಕವನವನ್ನು ವಾಚಿಸ್ತೇನೆ, ಆನಂತರ ಪ್ರಶ್ನೆ ಉತ್ತರವನ್ನು ಹೇಳ್ತೇನೆ. ಏಳ ಹೊತ್ತು ಹೊಡ ಮರಳಿ ಬಂತು ಕಸ ಹೊತ್ತು ಹಾಕು ಹೊರಗ, ದೊಡ್ಡೆಮ್ಮಿ ಎಲ್ಲಿ ಹೋಗೈತಿ ಹ್ಯಾಂಗ ಕರಕಟ್ಟು ಹಿತ್ತಲೊಳಗ ಅಂತ ಗಂಡ ಹೇಳ್ತಾನೆ. ಅಂದರೆ ಏಳು ಹೊತ್ತಾಯಿತು, ಇಷ್ಟು ಹೊತ್ತಿನವರೆಗೂ ಮಲ್ಕೊಂಡೇ ಇದೆಯಲ್ಲ, ಕಸಗುಡಿಸು, ದೊಡ್ಡದೊಂದು ಎಮ್ಮೆ ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ, ಹೋಗು ಅದನ್ನು ಕಟ್ಟು, ಹಿತ್ತಲಲ್ಲಿ ಕಟ್ಟು ಅಂತ ಗಂಡ ಜೋರು ಮಾಡ್ತಾನೆ. ಆಗ ಹೆಂಡತಿ ಹೇಳ್ತಾಳೆ, ಕಟ್ಟ್ಯಾರ ಕಟ್ಟು ಬಿಟ್ಟಾರ ಬಿಟ್ಟಕೋ, ಒಟ್ಟೈತಿ ಕೆಲಸ ನನ್ಗ, ಕುಟ್ಟಾಕ ಮತ್ತ ಬೀಸಾಕ ಇದಕ್ಕ ಕೊಟ್ಟಿಲ್ಲ ನನ್ನ ನಿನಗ. ಬೆಳಗಾಗ್ತಾ ಇದ್ದ ಹಾಗೆ ಗಂಡ ಹೆಂಡತಿಯನ್ನು ಎಬ್ಬಿಸಿ ಕಸವನ್ನು ಹೊತ್ತು ಹೊರಲು ಅದನ್ನು ಹೊರಹಾಕು ಅಂತ ಹೇಳಿ ಹಾಗೆ ಎಲ್ಲಿಗೋ ಹೋದಂತಹ ಒಂದು ದೊಡ್ಡೆಮ್ಮಿಯನ್ನು ಹುಡುಕಿ ತಂದು ಕಟ್ಟಲು ಹೇಳ್ತಾನೆ. ಆದರೆ ಗಂಡ ಹೆಂಡತಿಯರ ನಡುವೆ ಯಾವುದೋ ಒಂದು ಕಾರಣಕ್ಕೆ ಅವರಿಬ್ಬರ ನಡುವೆ ಜಗಳ ಉಂಟಾಗಿದೆ, ವಿರಸ ಉಂಟಾಗಿದೆ. ಹಾಗಾಗಿ ಅವಳು ಹೀಗೆ ಹೇಳ್ತಾಳೆ, ಯಾವುದು ಕುಟ್ಟಾಕ ಮತ್ತು ಬೀಸಾಕ, ಅಂದರೆ ಕುಟ್ಟಲು ಮತ್ತು ಬೀಸಲು ನನ್ನನ್ನು ನಿನಗೆ ಮದುವೆ ಮಾಡಿದ್ದಲ್ಲ ಅಂತ ಹೆಂಡತಿ ಈಗ ಎದುರುತ್ತರ ಕೊಡ್ತಾಳೆ. ಆಗ ಅವ ಹೇಳ್ತಾನೆ, ಏಳೇಳ ಊರ ಎತ್ತೆಲ್ಲ ಹೊಲಕ ಹೊಂಟಾವ ತಿಳಿಯಿತೇನ, ಮಾರಿಯ ಗಂಟು ಹಾಕಿದಿಯಾಕ ನಿಟ್ಟೆಲುವು ಮುರಿಯಲೇನಾ? ಅಂದರೆ ಇವಳು ಅವನು ಹೇಳ್ತಾನೆ, ಗಂಡ ಹೇಳ್ತಾನೆ ಹೆಂಡತಿಗೆ, ಏಳು ಏಳು ಊರಿನ ಎತ್ತುಗಳೆಲ್ಲ ಹೊಲಕ್ಕೆ ಹೋಗಿ ಆಗಿದೆ, ಇನ್ನೂ ಕೂಡ ಮಲಗಿಕೊಂಡೇ ಇದೆಯಲ್ಲ, ಮಾರಿಯ ನಿನ್ನ ಮುಖದ ಗಂಟು, ಮುಖವನ್ನು ಯಾಕೆ ನೀನು ಗಂಟು ಹಾಕಿದ್ದು, ನಿನ್ನ ಎಲುಬು ಮುರಿಬೇಕಾ ಅಂತ ಕೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಹೆಣ್ಣಾಗಿ ಯಾಕ ಬಂದೇನಯ್ಯವ್ವ, ಈ ಜೀವ ಸಾಕು ಸಾಕ, ನಮ್ಮಪ್ಪ ಅವ್ವ ಕೊಟ್ಟಾರ ಇಲ್ಲಿ ಈ ನೇಟು ಬದುಕಬೇಕಾ? ಆಗ ಅವಳು ಹೇಳ್ತಾಳೆ, ನಾನು ಯಾಕೆ ಹೆಣ್ಣಾಗಿ ಹುಟ್ಟಿದ್ನೋ ಏನೋ, ಇಂತಹ ಗಂಡನಿಗೆ ನನ್ನ ತಂದೆ ತಾಯಿ ಯಾಕೆ ಕೊಟ್ಟರೋ ಏನೋ, ಇಂತಹವನೊಂದಿಗೆ ನಾನಿನ್ನು ಎಷ್ಟು ಸಮಯ ಇರಬೇಕೋ ಏನೋ, ಬದುಕಬೇಕೋ ಏನೋ ಅಂತ ಹೆಂಡತಿ ಬಹಳ ಬೇಸರದಿಂದ ನೊಂದುಕೊಂಡು ನುಡಿತಾಳೆ. ಆಗ ಅದೇ ಇನ್ನೆಷ್ಟು ದಿವಸದವರೆಗೆ ಇವನೊಟ್ಟಿಗೆ ಬದುಕಿಕೊಂಡೇ ಇರಬೇಕಾ, ಜೀವನ ನಡೆಸಿಕೊಂಡಿರಬೇಕಾ ಅಂತ ಹೇಳುವಾಗ ಗಂಡ ಈ ರೀತಿ ಹೇಳ್ತಾನೆ, ನಿಮ್ಮಪ್ಪ ಸತ್ತು ಪಾರಾದ ಇದ್ರ ಅವನೆದೆಯ ಸೀಳುತ್ತಿದ್ಯಾ, ನಿಮ್ಮವ್ವ ಅಂದ್ರ ನಮ್ಮಕ್ಕ ಅಂತ ಬಿಟ್ಟೀನಿ ಹುಗುತ್ತಿದ್ಯಾ? ಅವನು ಹೇಳ್ತಾನೆ, ಗಂಡ ಹೇಳ್ತಾನೆ ಹೀಗೆ ಹೇಳುವಾಗ, ನಿನ್ನ ಅಪ್ಪ ಸತ್ತು ಬದುಕಿಕೊಂಡ, ಅಂದರೆ ಅವಳ ಅಪ್ಪ ತೀರ್ಕೊಂಡಿದ್ದಾನೆ, ಸತ್ತು ಬದುಕಿಕೊಂಡ, ಇಲ್ಲದಿದ್ದರೆ ಅವನನ್ನು ಹುಗ್ದು ಹಾಕ್ತಿದ್ದೇ ಹೇಳ್ತಾನೆ.
ಆಗ ಅದು ಕೂಡ ನಿನ್ನ ಅಮ್ಮ ನನ್ನ ಅಕ್ಕ ಆದದ್ರಿಂದ ಬಿಟ್ಟಿದ್ದೆ, ಇಲ್ದಿದ್ರೆ ನಿನ್ನ ಅಪ್ಪನನ್ನಾದರೆ ಸೀಳಿ ಹಾಕ್ತಿದ್ದೆ, ಅಮ್ಮನನ್ನಾದರೆ ಹೂತು ಬಿಡ್ತಿದ್ದೆ ಅಂತ ಹೇಳ್ತಾನೆ. ಆವಾಗ ಹೆಂಡತಿ ಇನ್ನೂ ಉತ್ತರ ಕೊಡ್ತಾಳೆ, ನಮ್ಮಪ್ಪ ಅವ್ವ ಮಾಡ್ಯಾರ ಏನ, ಸುಮ್ ಸುಮಕ ಬಯ್ಯ ಬೇಡ, ಉಟ್ಟರವಿ ಮ್ಯಾಗ ಬದುಕಿದ್ದ ನಿನ್ನ ಸಲಹಿದ್ದು ಮರೆಯಬೇಡ. ಅವಳು ಹೇಳ್ತಾಳೆ, ನನ್ನ ಅಪ್ಪ ಅಮ್ಮ ನಿನಗೇನು ಮಾಡಿದರು, ನೀನು ಸುಮ್ಮನೆ ಅವರನ್ನು ಬೈಬೇಡ, ನಿನ್ನನ್ನು ಅವರು ಉಟ್ಟ ಬಟ್ಟೆಯಲ್ಲಿ ಸಲಹಿದ್ದನ್ನು ಮರೆಯಬೇಡ. ಅಂದರೆ ನೀನು ಅನಾಥನಾಗಿದ್ದಿ, ನೀನು ಹುಟ್ಟು ಬಟ್ಟೆಯಲ್ಲೇ ಇದ್ದಿ, ಅಂದರೆ ಬೆತ್ತಲೆ ಆಗಿದ್ದಿ, ನಿನಗೆ ಯಾವುದಕ್ಕೂ ಗತಿ ಇರಲಿಲ್ಲ. ಅಂತಹ ಮಗುವನ್ನು ತಂದು ನಿನ್ನನ್ನು ಸಾಕಿದ್ದನ್ನು ನೀನು ಮರಿಬೇಡ ಅಂತ ಹೇಳ್ತಾಳೆ. ಆಗ ಅವನು ಹೇಳ್ತಾನೆ, ಎಲ್ಲಿದ್ದೀಯೇನೋ ಚೀಮಾರಿ ನಿನ್ನ ಕಟ್ಟಿಯಾರ ಗುದ್ದಿ ಹಂಗ, ಸೊಸೆಯಂತ ಕೈಯ ತಡೆದೀನಿ ಜ್ವಾಕಿ, ಹಿಂಗಾಂದ್ರ ಮುಂದ ಹ್ಯಾಂಗ. ಅರಿವೇ ಇಲ್ಲದ ನಿನ್ನನ್ನು ನನ್ನ ತಂದೆ ತಾಯಿ ಸಾಕಿದ್ರು ಅನ್ನುವಾಗ ಅವನಿಗೆ ಸ್ವಲ್ಪ ತಾಗಿದ ಹಾಗಾಗ್ತದೆ. ಅದಕ್ಕೆ ಅವನು ಹೇಳ್ತಾನೆ, ಎಲ್ಲಿದ್ದೀಯೇನೋ ಚೀಮಾರಿ ನಿನ್ನ ಕಟ್ಟಿಯಾರ ಗುದ್ದಿ ಹಂಗ. ಅಂದರೆ ಗುದ್ದಿ ಅಂದರೆ ಒಂದು ಕಟ್ಟಿಗೆಯನ್ನು ಕಟ್ಟಿಬಿಡೋದು, ಈ ದನಕರುಗಳು ಮುಂದಕ್ಕೆ ಹೋಗದ ಹಾಗೆ, ಓಡಿಕೊಂಡು ಹೋಗದ ಹಾಗೆ ಅವುಗಳ ಕುತ್ತಿಗೆಗೆ ಒಂದು ಕಟ್ಟಿಗೆಯನ್ನು ಕಟ್ಟಿಬಿಡ್ತಾರೆ. ಅಂದರೆ ಅದು ಹೋಗುವಾಗ ಅದು ಸ್ವಲ್ಪ ತಡೀತದೆ. ಹಾಗೆ ಈ ಗಂಡ ಹೇಳ್ತಾನೆ, ನನಗೆ ತಡೆಯದ ಹಾಗೆ ನಿನ್ನನ್ನು ಕಟ್ಟಿಬಿಟ್ರು ಅವರು, ಎಲ್ಲಿದೆಯೋ ಏನೋ ನಿನ್ನನ್ನು ನನಗೆ ಕಟ್ಟಿಬಿಟ್ರು, ಹೀಗೆ ನೀನು ಈಗಲೇ ಇಷ್ಟು ಮಾತನಾಡಿದರೆ ಮುಂದೆ ಹೇಗೋ ಏನೋ ಅಂತ ಹೇಳಿದಾಗ ಅವಳು ಉತ್ತರ ಕೊಡ್ತಾಳೆ, ಮುಂದೇನು ಏನ ಹೋಗ್ತೀನಿ ಇಂದ, ನಾ ಬೆಳೆದ ತವರಿಗೀಗ ಹೋಗಿ ಬಡದು ಬುದ್ಧಿ ಮಬ್ಬಾದ ಮ್ಯಾಗ ಬರ್ತೀನಿ ಇಲ್ಲಿಗಾಗ. ಮುಂದೆ ಹೇಗೋ ಏನೋ ಅಂತ ಹೇಳಿದಾಗ ಹೆಂಡತಿ ಅವನಿಗೆ ಹೇಳ್ತಾಳೆ, ನಾನು ಮುಂದೆ ಅಲ್ಲ, ಇವತ್ತೇ ಹೋಗ್ತೇನೆ, ನನ್ನ ಮನೆಗೆ ಹೋಗ್ತೇನೆ, ನಾನು ಇನ್ನು ಮುಂದೆ ತಿರುಗಿ ಬರುವುದಿಲ್ಲ, ನಿನ್ನ ಬುದ್ಧಿ ಎಲ್ಲ ಬುದ್ಧಿ ಮಬ್ಬಾದ ಮೇಲೆ ಬರ್ತೇನೆ, ಅಂದರೆ ಅಲ್ಲಿವರೆಗೆ ನಾನು ಬರುವುದಿಲ್ಲ ಅಂತ ಹೇಳಿದಾಗ ಅವನು ಹೇಳ್ತಾನೆ, ಎಂಥ ಚಂಡಿ ನೀ ಗಂಟು ಬಿದ್ದಿ ಹೇಳಿದ್ದು ಕೇಳಲೊಲ್ಲಿ, ಶಾರ ಬಿಟ್ಟು ಹಳ್ಳಿಯಾಗ ಬಂದು ಆಯ್ತೇನೋ ಹೇಳಲೊಲ್ಲಿ. ಎಂತಹ ಚಂಡಿಯ ಹಾಗೆನವಳು ನನಗೆ ಗಂಟು ಬಿದ್ದಿ, ನಾನು ಹೇಳಿದ್ದನ್ನು ನೀನು ಕೇಳುವವಳಲ್ಲ ಅಂತ ಅವನು ಹೇಳಿದ್ದು ಕೇಳಲೊಲ್ಲಿ, ನೀನು ಕೇಳುವವಳಲ್ಲ, ಎಂಥ ಒಂದು ಹಳ್ಳಿಯಾಗ ಬಂದಿಯೋ ಏನೋ ಅಂತ ಅವನು ಅವಳಿಗೆ ಹೇಳ್ತಾನೆ. ಆವಾಗ ಅವಳು ಹೇಳ್ತಾಳೆ, ಮದುವೆಯ ಸೀರೆ ಹರಿದು ಹೋಗಿ ಮತ್ತ ಹೊಲಿದದ್ದು ಪಿಸಿದು ಹೋಯ್ತ, ನಿನ್ನ ಕೈಯ ಹಿಡಿದು ಮೂಗುತಿಗೆ ಹೊರತು ನನ್ನ ಜೀವ ಕಾಣದಾಯಿತು. ಅಂದರೆ ಅವಳು ಹೇಳ್ತಾಳೆ, ಮದುವೆಯ ನಂತರ ನೀನು ಸೀರೆನೇ ತೆಗೆಸಿಕೊಡ್ಲಿಲ್ಲ, ಆ ಮದುವೆಯ ಧಾರೆ ಸೀರೆಯನ್ನು ಬಿಟ್ಟರೆ ಅದೂ ಕೂಡ ಈಗ ಹೇಗೆ ಆಗಿದೆ ಅಂದರೆ ಎಲ್ಲ ಹೊಲಿದು ಹೊಲಿದು ಪಿಸಿದು ಹೋಗಿದೆ, ಅದು ಹರಿದು ಹರಿದು ಹೋಗಿದೆ. ಆಗ ಮದುವೆ ಸೀರೆ ಹರಿದದ್ದಲ್ಲದೆ ಹೊಲಿದದ್ದೂ ಕೂಡ ಪಿಸಿದು ಹೋಗಿದೆ ಅಂತ ಹೇಳಿದಾಗ ಅದು ಪುನಃ ಅವಳು ಹೇಳ್ತಾಳೆ, ನಿನ್ನ ಕೈಯ ಹಿಡಿದು ಮೂಗುತಿ ಹೊರತು ನನ್ನ ಜೀವ ಮತ್ತೊಂದು ಕಾಣಲಿಲ್ಲ. ಅಂದರೆ ನೀನು ಮೂಗುತಿಯನ್ನು ಬಿಟ್ಟರೆ ಮತ್ತೆ ಏನೂ ಒಂದು ನನ್ನ ದೇಹ ಚಿನ್ನವನ್ನು ಕಾಣಲಿಲ್ಲ ಅಂತ. ಅಂದರೆ ಒಂದು ಚಿನ್ನವನ್ನು ಕೂಡ ಒಂದು ತೆಗೆಸಿಕೊಡಲಿಲ್ಲ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಒಂದು ಮೂಗುತಿ ಬಿಟ್ಟರೆ ಮತ್ತೆ ಏನು ಯಾವ ಚಿನ್ನವೂ ನನ್ನ ದೇಹದಲ್ಲಿ ಇಲ್ಲ, ನನ್ನ ಜೀವ ಕಾಣದಾಯಿತು ಅಂತ ಹೇಳಿದಾಗ ಅವ ಹೇಳ್ತಾನೆ, ಉತ್ತರ ಹೇಳ್ತಾನೆ, ನೈಲಾನ ಸೀರೆ ಬಂದೈತಿ ಅಂತ ಒಂದೆಮ್ಮಿ ಮಾರಿ ತರಲೆ, ಧಾರವಾಡದಾಗ ಹುಡಿಬಾಳ ಅಂತ ಪೌಡರಕ್ಕೆ ಹೇಳಿ ಬರಲೆ. ಆಗ ಗಂಡ ವ್ಯಂಗ್ಯವಾಗಿ ಹೇಳ್ತಾನೆ, ನಿನಗೊಂದು ಸೀರೆ ತರಲಿಲ್ಲ ಅಂತ ಅವ ಹೇಳ್ತಾ ಇದ್ಯಲ್ವ, ನಾನೇನು ನಿನಗೆ ನೈಲಾನ್ ಸೀರೆ ತರಬೇಕು ಅಂತ ನನ್ನ ಈ ಎಮ್ಮೆಯನ್ನು ಮಾರಿ ತಗೊಂಡು ಬರೋದಾ ಅಂತ ಕೇಳ್ತಾನೆ ಅವನು. ಅಂದರೆ ವ್ಯಂಗ್ಯವಾಗಿ ಕೇಳುವಂಥದ್ದು. ಧಾರವಾಡದಲ್ಲಿ ಹುಡಿ ಬಹಳ ಅಂತ ಪೌಡರಿಗೆ ನಿನ್ನ ಮುಖಕ್ಕೆ ಹಾಕಲಿಕ್ಕೆ ಪೌಡರಿಗೆ ಹೇಳಿ ಬರಬೇಕಾ ಅಂತ ಅವನು ವ್ಯಂಗ್ಯದಿಂದ ಅವಳನ್ನು ನಿಂದಿಸ್ತಾನೆ. ಆಗ ಗಂಡನಿಗೆ ಅವಳು ಹೇಳ್ತಾಳೆ, ಇಂಥ ಒಂದು ಇದು ಮಾಡೋದು ಬೇಡ, ನೀನು ಅಷ್ಟೇನು ನೀನು ಪೊಗರು ಮಾತಾಡೋದು ಬೇಡ, ಮೊದಲು ನಿಂದು ಏನು ಪುಂಡಿಯ ಪಲ್ಲೆಗೊಂದಿಷ್ಟು ನುಚ್ಚು ಐತೇನ ನೋಡ ಒಳಗ, ಒಣ ಟೆಬರು ಯಾಕ ತೆಲ್ಗಿಲ್ಲ ಎಣ್ಣೆ ನಾನಾದೇ ಮನೆಗೆ ಸೊಣಗ. ಅಂದರೆ ನೀನು ಇಂಥ ಒಂದು ಪೊದರ್ ಮಾತಾಡೋದು ಬೇಡ, ಜಂಬ ಮಾತಾಡೋದು ಬೇಡ ಅಂತ ಹೇಳಿ ಮೊದಲು ಮನೆಯ ಒಳಗೆ ಒಂದು ಪುಂಡಿಯ ಪಲ್ಕೆಗೆ ನುಚ್ಚು ಇದೆಯಾ ನೋಡು ಅಂತ ಹೇಳ್ತಾಳೆ. ಅವನ ಬಡತನವನ್ನು ಇವಳು ಹಂಗಿಸ್ತಾ ಇದ್ದಾಳೆ. ನೀನೇನು ದೊಡ್ಡ ದೊಡ್ಡದು ಮಾತಾಡಬೇಡ, ಪೌಡ್ರ್ ತರ್ತೇನೆ, ನೈಲಾನ್ ಸೀರೆ ತರ್ತೇನೆ ಅಂತ ಹೇಳೋದು ಬೇಡ, ಪುಂಡಿಯ ಪಲ್ಯಗಾಗುವಷ್ಟು ಒಂದು ಚೂರು ನುಚ್ಚಾದರೂ ಉಂಟ ನೋಡು. ನುಚ್ಚು ಅಂದರೆ ಪುಡಿ, ಜೋಳದ ಪುಡಿ ಇರ್ಬೋದು ಅಥವಾ ಅಕ್ಕಿಯ ಪುಡಿ ಇರ್ಬೋದು, ಇದಕ್ಕೆ ನುಚ್ಚು ಅಂತ ಹೇಳ್ತಾರೆ. ನುಚ್ಚಾದರೂ ಸ್ವಲ್ಪ ಉಂಟ ನೋಡು, ನೀನು ಅಷ್ಟೇನು ದೊಡ್ಡ ಇದು ಮಾಡೋದು ಬೇಡ, ಪೊಗರು ಬೇಡ ನಿನಗೆ, ನೀನು ಹೋಗು, ನಾನು ಈ ಮನೆಯ ಸೊಣಗ ಆಗಿಬಿಟ್ಟಿದ್ದೇನೆ. ಸೊಣಗ ಅಂದರೆ ನಾಯಿ, ಈ ನಾಯಿಯ ಒಂದು ಸ್ಥಾನ ನನಗಿದೆ, ಹೋಗು ಮೊದಲು ಒಳಗೆ ಏನಾದರೂ ಉಂಟಾ ನೋಡು, ನೀನು ಏನಾದರೂ ತಂದಿಟ್ಟದ್ದು ಉಂಟಾ ನೋಡು ಅಂತ ಹೇಳ್ತಾಳೆ. ಆಗ ಗಂಡ ಹೇಳ್ತಾನೆ, ಪ್ಯಾಟಿಯ ನೀರಿಗಿಳಿಬ್ಯಾಡ ನಿಲ್ಲ ಸ್ವಾಟಿಯ ತಿರುವ ಬೇಡ, ಒಂದೊಂದು ಹಲ್ಲು ಉದುರ್ಯಾವು ನೋಡ, ನನಗ್ವಾದ ಮಾಡಬೇಡ. ಅಂದರೆ ಇದರಲ್ಲಿ ಗಂಡ ಏನೇನು ಮಾಡಬೇಕಿತ್ತು, ಯಾವ ಯಾವ ಜವಾಬ್ದಾರಿ ಹೊರಬೇಕಿತ್ತು ಅದರ ಬಗ್ಗೆ ಇವಳು ಸೂಚಿಸ್ತಾಳೆ. ಅಂದರೆ ನೀನು ಏನೂ ತಂದು ಹಾಕಲಿಲ್ಲ ಅಂತ ಹೇಳಿದಾಗ ಇವನು ಹೇಳ್ತಾನೆ, ನಾನು ನಿನ್ನ ಹಲ್ಲನ್ನು ಉದುರಿಸಿಬಿಡ್ತೇನೆ ನೋಡು, ನನಗೆ ವಾದ ಮಾಡಬೇಡ, ನೀನು ಏನೇನು ಹೇಳೋದು ಬೇಡ, ನನಗೆ ಎದುರುತ್ತರ ಕೊಡೋದು ಬೇಡ ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ಮನೆ ತುಂಬ ಎಲ್ಲ ಮಣ್ಣಿನ ಗಡಿಗೆ ಒಂದಾದರೂ ಗಟ್ಟಿ ಇಲ್ಲ, ನನ್ನ ತವರು ಮನೆಯ ಕೊಡ ನೆಗ್ಗಿದ್ದನ್ನು ಮಾಡಿಸೋದೂ ಆಗಲಿಲ್ಲ. ಅಂದರೆ ಅವಳು ಹೇಳ್ತಾಳೆ, ಮನೆ ತುಂಬ ಗಡಿಗೆಗಳು, ಅದು ಕೂಡ ಮಣ್ಣಿನ ಗಡಿಗೆಗಳೇ ಇವೆ, ಒಂದು ಅಲ್ಯೂಮಿನಿಯಂ ಪಾತ್ರೆ ಆಗಲಿ ಒಂದು ಒಳ್ಳೆಯ ಪಾತ್ರೆ ಆಗಲಿ ನೀನು ತಂದು ಕೊಟ್ಟಿದ್ದೀಯಾ, ಯಾವುದು ಎಲ್ಲವೂ ಕೂಡ ಮಣ್ಣಿನ ಗಡಿಗೆ ಇದು ಒಂದೂ ಕೂಡ ಗಟ್ಟಿ ಇಲ್ಲ. ನನ್ನ ತವರು ಮನೆಯಿಂದ ನಾನು ತಂದಂತಹ ಒಂದು ಕೊಡ ಇತ್ತು, ಕೊಡಪಾನ ಇತ್ತು, ಅದು ಕೂಡ ನೆಗ್ಗಿದ್ದನ್ನು, ಅದು ಕೂಡ ಹಾಳಾದದ್ದನ್ನು ಒಂದು ಸರಿಪಡಿಸುವಂತಹ ಗತಿ ಇಲ್ಲ ನಿನಗೆ ಅಂತ ಅವಳು ಪ್ರತಿವಾದಿಸ್ತಾಳೆ. ಆವಾಗ ಅವನು ಹೇಳ್ತಾನೆ, ನಿಮ್ಮಪ್ಪನ ಹಂಗ ನಾ ಸೋಗು ಮಾಡಿ ಜೋಗಪ್ಪನಾಗಲೇನ, ಹಾಸಿದಷ್ಟರಲ್ಲೇ ಕಾಲು ಚಾಚಿ ನೀ ಬಾಳಲಾರಿಯೇನ? ಅಂದರೆ ಅವನು ಪುನಃ ಅವಳ ಅಪ್ಪನ ಕಡೆಗೆ ಹೇಳ್ತಾನೆ, ನಿನ್ನಪ್ಪ ಅಷ್ಟೆಲ್ಲ ಇದು ಮಾಡಿದ ಅಲ್ಲ, ದೊಡ್ಡ ಇದರ ಹಾಗೆ ಅವನು ಜೀವನ ನಡೆಸಿದ್ನಲ್ಲ, ಸೋಗು ಹಾಕಿಕೊಂಡು ಎಲ್ಲ ಮಾಡಿದ್ನಲ್ಲ, ನಿನ್ನ ಅಪ್ಪನ ಹಾಗೆ ನಾನೇನು ನಾಟಕ ಮಾಡೋದಿಲ್ಲ, ಎಲ್ಲವನ್ನು ಕರಗಿಸಿ ಎಲ್ಲವನ್ನು ದರ್ಬಾರ್ ಮಾಡಿಕೊಂಡು ನಾನೇನು ಜೋಗಪ್ಪನ ಹಾಗೆ ಆಗಬೇಕಾ? ಅಂದರೆ ಮನೆ ಮನೆ ತಿರುಗುವವರಿಗೆ ಹೇಳುವಂಥದ್ದು, ಬೇಡಿಕೊಂಡು ತಿರುಗುವವರಿಗೆ ಹೇಳುವಂಥದ್ದು. ನಿನ್ನ ಅಪ್ಪನ ಹಾಗೆ ನಾನೇ ಆಗಬೇಕಾ, ನಾನೇನು ಜೋಗಪ್ಪ ಆಗೋದಿಲ್ಲ, ಹಾಸಿಗೆ ಎಷ್ಟು ಉಂಟೋ ಅಷ್ಟೇ ಕಾಲು ಚಾಚಬೇಕು, ಹಾಸಿದಷ್ಟರಲ್ಲೇ ಕಾಲು ಚಾಚು, ಕಾಲು ಚಾಚಿ ನಿನಗೆ ಬದುಕಲಿಕ್ಕಾಗೋದಿಲ್ವಾ ಅಂತ ಅವನು ಹೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಅದಕ್ಕೂ ಉತ್ತರ ಕೊಡ್ತಾಳೆ, ಎಲ್ಲೈತಿ ಬಾಳು ಸುಡುಗಾಡಿಗಿಟ್ಟು ಬಾ, ಹಾಳು ಜನ್ಮ ಹೊತ್ತು ನಮ್ಮಪ್ಪ ಅವ್ವ ಕೊಟ್ಟಾರ ನಿನಗೆ ಕೈ ತುಂಬ ರೊಕ್ಕ ತೆತ್ತು. ಅಂದರೆ ಎಲ್ಲೈತೆ ಬಾಳು, ನನಗೆ ಜೀವನ ಅಂತ ನೀನು ಎಲ್ಲಿ ಕೊಟ್ಟಿದ್ದಿ, ಅದು ಸುಡುಗಾಡಲ್ಲಿ ಉಂಟು. ಆ ಜೀವನ ಒಂಚೂರು ನೀನು ನನಗೆ ಒಳ್ಳೆ ಜೀವನವನ್ನು ಕೊಟ್ಟಿದ್ದೀಯ ನೀನು, ನನ್ನನ್ನು ಹೋಗಿ ಹೋಗಿ ನನ್ನ ಅಪ್ಪ ಅಮ್ಮ ಕೈ ತುಂಬ ಹಣ ಕೊಟ್ಟು ನಿನಗೆ ನನ್ನನ್ನು ಕೊಟ್ಟರು, ಅದು ಕೂಡ ನನಗೆ ಯಾವುದಕ್ಕೂ ಕಡಿಮೆ ಇರಲಿಲ್ಲ, ಕೊಟ್ಟು ತನ್ನನ್ನು ತೆತ್ತರೂ ಕೂಡ ಹಾಳು ಹೆಣ್ಣು ಜನ್ಮ ಹೊತ್ತ ನನಗೆ ಇಂತಹ ಸುಡುಗಾಡಿನಲ್ಲಿ ಇರಬೇಕಾಯಿತು ಅಂತ ಅವಳು ಗಂಡನನ್ನು ಶಪಿಸ್ತಾಳೆ. ಆಗ ಗಂಡ ಮತ್ತೆ ಮಾವ ಅತ್ತೆ ಮಾವನನ್ನು ಮತ್ತೆ ನಿಂದಿಸ್ತಾನೆ. ಅವನು ಹೇಳ್ತಾನೆ, ಜನ ತುಂಬಿ ನಿಂತ ಹಂದರದ ಒಳಗ ನಿಮ್ಮಪ್ಪ ಕೈಯ ಕೊಟ್ಟ, ಕಡೆಗೆಲ್ಲ ಕೊಡ್ತೀನಿ ಅಂತ ಕೊಡಲಿಲ್ಲ ಒಂದು ಚುಟ್ಟ. ಅಂದರೆ ಜನ ತುಂಬಿದಂತಹ ಜನರ ನಡುವೆ ಆ ಮಂಟಪದ ಒಳಗೆ ನಿನ್ನನ್ನು ಮದುವೆ ಮಾಡಿಕೊಡುವಾಗ ಅದು ಕೊಡ್ತೇನೆ ಇದು ಕೊಡ್ತೇನೆ ಅಂತ ಹೇಳಿದ, ನನಗೆ ಅವನು ಕೊಟ್ಟದ್ದು ಏನಿಲ್ಲ, ಚುಟ್ಟ ಕೊಟ್ಟ ಅಂತ. ಚುಟ್ಟ ಅಂದರೆ ಸಿಗರೇಟ್ ಸೇದೋದಕ್ಕೆ ಸುಮ್ಮನೆ ಹೀಗೆ ಕಮ್ಮಿ ರೇಟ್ ಇದ್ದನ್ನು ಹೇಳುವಂಥದ್ದು. ನನಗೇನು ಅವನು ಕೊಡಲಿಲ್ಲ, ಕೈ ಕೊಟ್ಟ ಅವನು, ಎಲ್ಲ ಕೊಡ್ತೇನೆ ಅಂತ ಹೇಳಿ ಒಂದು ಚುಟ್ಟವನ್ನು ಕೂಡ ಕೊಡಲಿಲ್ಲ ಅಂತ ಹೇಳ್ತಾನೆ ಅವನು. ಆಗ ಅವಳು, ಅಯ್ಯೋ ನನಗೆ ಈ ಜೀವನವೇ ರೋಸಿ ಹೋಗಿದೆ ಅಂತ ಹೇಳಿ ಅವಳು ಹೇಳ್ತಾಳೆ ಈಗ, ಸಾಕವ್ವ ಸಾಕು ಕೆರೆಬಾವಿ ಪಾಲು ನಾನಾಗಿ ಹೋಗಲೇನ, ದಿನಗಳಿಗೆಗೋನು ಕಟಿಪಿಟಿಯ ತಿಂದು ಉಪವಾಸ ಸಾಯಲೇನ. ಇಲ್ಲಿ ಈ ಮನೆ ಸಾಕು ಹಿಡಿದು ಹೋಯಿತು ನನಗೆ, ಇಡೀ ದಿವಸವೂ ಕೂಡ ನಾನು ಇವನ ಚಿಟಿಪಿಟಿಯನ್ನು ಕೇಳ್ತಾ ಇರ್ತೇನೆ, ದಿನ ದಿನದ ಈ ಕಟಿಪಿಟಿಯನ್ನು ತಿಂದು ಉಪವಾಸ ಸಾಯುವುದಕ್ಕಿಂತ ನಾನು ಕೆರೆ ಬಾವಿಗೆ ಹೋಗಿ ಹೊಟ್ಟೆ ತುಂಬ ನೀರು ಹಿಗ್ಗಿ ನನ್ನ ಮೇಲೆ ಕರುಣೆ ತೋರು ಅಂತ ಉಪವಾಸ ಸಾಯಲೇನಾ ಅಂತ ಹೇಳುವಾಗ ಅವನು ಹೇಳ್ತಾನೆ, ನಾನು ಕೆರೆ ಬಾವಿ ಪಾಲಾಗಿ ನಾನು ಹೋಗ್ತೇನೆ ಅಂತ ಹೇಳುವಾಗ ಅವನು ಹೇಳ್ತಾನೆ, ಹೆಂಗಾರ ಮಾಡಿ ಆ ಬಾವಿಗೆ ಹೋಗು, ಇದ್ರಾಗ ಇಲ್ಲ ನೀರ, ಹೊಟ್ಟೆ ತುಂಬ ನೀನು ನೀರು ಹಿಗ್ಗಿ ನನ್ನ ಮ್ಯಾಲ ಕರುಣೆ ತೋರ. ಅಂದರೆ ನಿನ್ನಂಥವನ ಜೊತೆಗೆ ನಿನ್ನಂಥ ಗಂಡ ನನಗೆ ಜೊತೆಯಾದ್ನೆಲ್ಲ ಅಂತ ಹೇಳುವಾಗ ಅವನು ಹೇಳ್ತಾನೆ, ಬಾವಿಗೆ ಹೋಗಿ ಹೊಟ್ಟೆ ತುಂಬ ನೀರು ಹಿಗ್ಗಿ ನನ್ನ ಮೇಲೆ ನೀನು ಕರುಣೆ ತೋರು ಅಂತ ಹೇಳ್ತಾನೆ. ಅಂದರೆ ನೀನು ಹೊರಟು ಹೋಗು ಅನ್ನುವ ರೀತಿಯಲ್ಲಿ ಅವನು ಹೇಳ್ತಾನೆ. ಆಗ ನನಗೆಂಥ ಗಂಡ ಜೊತೆಯಾದ, ಇಸ ಕುಡಿಲಾಕ ಇಲ್ಲ ಕಾಸು, ಸುಡುಗಾಡಿನ್ಯಾಗ ಸುಖ ಐತಿ ಅಂತ ಹೋಗೋದೇ ನನಗೆ ಲೇಸು. ಅವಳು ಹೇಳ್ತಾಳೆ, ಎಂತಹ ಗಂಡ ನನಗೆ ಜೊತೆಯಾದ್ನೋ ಏನೋ, ಒಂದು ವಿಷ ಕುಡಿಯುವ ಅಂದರೆ ಅದಕ್ಕೂ ಹಣ ಇಲ್ಲ, ವಿಷ ತಂದು ಹಣ ಕೊಟ್ಟು ತಂದು ಕುಡಿಯುವ ಅಂದರೆ ಅದಕ್ಕೂ ಆ ಹಣಕ್ಕೂ ಗತಿ ಇಲ್ಲ, ಸುಡುಗಾಡಿನಲ್ಲೇ ಆದರೂ ಸುಖ ಹೊಂದುತ್ತೇನೆ ನಾನು, ಹೋಗಿ ಅಲ್ಲಿಗೆ ಹೋಗೋದು ಲೇಸು ಅಂತ ಅವಳು ಹೇಳಿದಾಗ, ಹೋಗ್ತಿದ್ದೆ ಅಂದ್ರ ವಿಮ ಇಳಿಸುತ್ತಿದ್ಯಾ, ಮೊದಲನ ತಿಳಿಸಬಾರ್ದ, ಸುಡುಗಾಡಿಗೆ ಯಾಕ ಬೇಕೇನು ಇಲ್ಲೇ ತರ್ತೀನಿ ಸಾಯ್ಬಾರ್ದ. ಆಗ ಅದೇ ಸುಡುಗಾಡಿಗಾಗಿ ಹೋಗ್ತೇನೆ, ಇಂತಹ ಗಂಡನ ಜೊತೆ ನಾನು ಇರೋದಕ್ಕಿಂತ ವಿಷ ಕುಡಿಯುವುದೇ ಒಳ್ಳೆಯದು, ಸುಡುಗಾಡಿನಲ್ಲಿ ಸುಖವಿದೆ, ಈ ಗಂಡನ ಕೈಯಲ್ಲಿ ಸುಖವಿಲ್ಲ, ಅಲ್ಲಿಗೆ ಹೋಗ್ತೇನೆ ಅಂತ ಅವಳು ಜರಿದು ನುಡಿದಾಗ ಅವನು ಹೇಳ್ತಾನೆ, ಹೋಗೋದಿದ್ರೆ ಅದನ್ನು ಮೊದಲೇ ತಿಳಿಸ್ಬೇಕಿತ್ತು ನೀನು, ನಾನು ವಿಮಾನ ಇಳಿಸ್ತಿದ್ದೆ ಅಂತ ಅಣಕವಾಡ್ತಾನೆ. ಸಾಯಲಿಕ್ಕೆ ಸುಡುಗಾಡವೇ ಏಕೆ ಬೇಕು, ಇಲ್ಲೇ ಸಾಯಿ, ನಾನು ಆ ವಿಷವನ್ನು ತಂದು ಕೊಡ್ತೇನೆ ನಿನಗೆ. ಇನ್ನು ನನಗೆ ಹೊಟ್ಟೆಯಲ್ಲಿ ಕಿಚ್ಚಲ್ಲ, ಕರುಳಿನಲ್ಲಿ ಕಟ್ಟಿಡಲೂ ಸಾಧ್ಯವಿಲ್ಲ, ಹಾಲು ಕುಡಿದಂತಾಗಿ ಎಷ್ಟೂ ಸೊಗಸಿಲ್ಲವೆನ್ನುತ್ತಾಳೆ ಅವಳು. ನಿನ್ನ ಕೈಯ ಹಿಡಿದು ಮುಳ್ಳುಜಾಲಿ ಗಿಡವ ಏರಿದ ಹಂಗಾಯ್ತು, ತಲೆ ಕೆಡಿಸಬೇಡ ನಾ ಹೊಂಟೆ ಹೊರಗ, ಈ ಜೀವ ಬೇಸರ ಆಯಿತು. ಅದೇ ಅವಳು ಹೋಗ್ತೇನೆ ಅಂತ ಹೇಳಿದಾಗ ನಾನು ವಿಷ ಬೇಕಾದರೆ ನಾನು ತಂದು ಕೊಡ್ತೇನೆ, ಹೊಟ್ಟೆ ಕಿಚ್ಚು ಎಷ್ಟಂತ ಹಿಡಿದು ಕಟ್ಟಿನ ಕಳ್ಳಿನೊಳಗ ಕಳ್ಳಿಯ ಹಾಲು ಕುಡಿದಂಗ ಆತು, ಸೊಗಸಿಲ್ಲ ಮನಸ್ಸಿನೊಳಗ ನಿನ್ನನ್ನು ಕಟ್ಟಿಕೊಂಡು ಕಳ್ಳಿಯ ಹಾಲನ್ನು ಕುಡಿದ ಹಾಗಾಯಿತು ಅಂತ ಹೇಳಿದಾಗ ಇಬ್ಬರಿಗೆ ಒಬ್ಬೊಬ್ಬರಿಗೆ ಒಂದೊಂದು ವಾದ ಪ್ರತಿವಾದಗಳು. ಗಂಡ ಹೇಳಿದಾಗ ಹೆಂಡತಿ ಬಿಟ್ಟು ಕೊಡೋದಿಲ್ಲ, ಹೆಂಡತಿ ಹೇಳಿದಾಗ ಗಂಡ ಬಿಟ್ಟು ಕೊಡೋದಿಲ್ಲ. ನಿನ್ನ ಕೈಯೇ ಹಿಡಿದು ಮುಳ್ಳು ಜಾಲಿಯ ಮರವನ್ನು ನಾನು ಗಿಡವನ್ನು ಹಿಡ್ಕೊಂಡ ಹಾಗೆ ಆಯಿತು, ನಾ ಹೋಗ್ತೇನೆ, ಈ ಜೀವ ಬೇಸರ ಆಯ್ತು ನನಗೆ. ಆಗ ಅವನು ಕೂಡ ಹೇಳ್ತಾನೆ, ನಾನು ಕೂಡ ಹೊರಟು ಹೋಗ್ತೇನೆ, ನಂಗೆ ಬೇಡ ಅಂತ, ಈ ಮನೆ ನನಗೆ ಬೇಡ ಅಂತ ಹೇಳಿದಾಗ ಅವಳು ಹೇಳ್ತಾಳೆ ಅವನಿಗೆ, ಮಾರಾಯ ನಿನ್ನ ಕಾಲು ಮುಗೀತೀನಿ, ಸಾಕೇಳ ಸೆಟಕೋಬೇಡ, ಕಸ ಮುಸ್ರಿ ತೊಳೆದು ಬಿಸಿ ಬುತ್ತಿ ಕಟ್ಟಿ ಕಳಿಸ್ತೀನಿ ನಿನ್ ಕೂಡ. ಅಂದರೆ ಅವಳು ಈಗ ಮೆಲುವಾಗಿ ಮಾತಾಡ್ತಾಳೆ ಅವನು ಹೊರಟಾಗ, ಹೋಗಬೇಡ ಮಾರಾಯ, ನಿನಗೆ ಕಾಲು ಮುಗಿತೇನೆ, ನಿನ್ನ ನನ್ನ ಬಗ್ಗೆ ಸಿಟ್ಟು ಮಾಡಬೇಡ, ಕಸ ಮುಸ್ರೆಯನ್ನು ತೊಳೆದು ನಾನು ನಿನಗೆ ಬಿಸಿ ಬುತ್ತಿ ಕಟ್ತೇನೆ, ನಿನ್ನ ಜೊತೆ ಕೊಡ್ತೇನೆ ಅಂತ ಹೇಳ್ತಾಳೆ. ಆಗ ಗಂಡ ಕೂಡ ಮೃದುವಾಗ್ತಾನೆ. ಆವಾಗ ಅವನು ಹೇಳ್ತಾನೆ, ಅಳಬ್ಯಾಡ ಮಳ್ಳಿ ಬಾಬಾರ ಇಲ್ಲಿ, ಅಳತಾರ ಏನ ಹಿಂಗ, ಗಂಡ ಹೆಂಡ್ರ ಜಗಳಂದ್ರ ನೋಡ ಏ ಗಂಧ ಗಂಧ ತೀಡಿದ ಹಂಗ. ಆಗ ಅವನು ಕೊನೆಗೆ ಅದನ್ನೇ ಹೇಳ್ತಾನೆ, ಅಳಬೇಡ ಮಳ್ಳಿ ಬಾಬಾರ ಇಲ್ಲಿ, ಅಳತಾರ ಏನ ಹಿಂಗ, ಗಂಡ ಹೆಂಡತಿಯರ ಜಗಳ ಅಂದರೆ ಹೀಗೆ ಅಲ್ವಾ, ಗಂಧ ತೀಡಿದ ಹಾಗ, ಗಂಧವನ್ನು ತೀಡಿದಾಗ ಗಂಧದ ಪರಿಮಳ ಗಂಧ ಬರ್ತದೆ. ಹಾಗೆ ಹೆಂಡತಿಯರು ಗಂಡ ಹೆಂಡತಿಯರು ಜಗಳ ಮಾಡಿದ ನಂತರ ಪ್ರೀತಿ ಹೆಚ್ಚಾಗ್ತದೆ ಅನ್ನುವಂಥ ಅರ್ಥವನ್ನು ಸೂಚಿಸ್ತದೆ. ಅದೇ ಅವನು ಅವಳಿಗೆ ಸಮಾಧಾನ ಮಾಡ್ತಾನೆ. ಸರಿ, ಈಗ ನಾವು ಪ್ರಶ್ನೆಗೆ ಉತ್ತರವನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಮೊದಲೇ ಹೇಳಿದೆ ನೋಡಿ, ಇದೇ ಉತ್ತರ, ಸ್ವಲ್ಪ ಅದನ್ನು ವಿವರಿಸ್ತೇನೆ. ಸೋಮಶೇಖರ ಇಮ್ರಾಪುರ ಅವರು ಬರೆದಂತಹ ಜನಪ್ರಿಯ ಜನಪದ ಗೀತೆಯಾದಂತಹ ಗಂಡ ಹೆಂಡಿರ ಜಗಳ ಗಂಧ ತೀಡಿದಾಂಗ ಅನ್ನುವಂತಹ ಈ ಕವಿತೆಯಲ್ಲಿ ಹೊತ್ತು ಹೊಡಮರಳಿದರು ಅಂದರೆ ಭಾಳಷ್ಟು ಬೆಳಗಾದರೂ ಕೂಡ ಇನ್ನೂ ಏಳದೇ ಇದ್ದಂತಹ ಹೆಂಡತಿಯನ್ನು ಎಬ್ಬಿಸಿ ಕಸ ಹೊತ್ತು ಹೊರಗೆ ಹಾಕಿ ಬಾ, ಅದರ ಜೊತೆಯಲ್ಲಿ ಎಲ್ಲಿಗೋ ಹೋಗಿರುವಂತಹ ದೊಡ್ಡ ಎಮ್ಮೆ ಹುಡುಕಿಕೊಂಡು ಬಂದು ಅದನ್ನು ಹಿತ್ತಲಲ್ಲಿ ಕಟ್ಟಲು ತಿಳಿಸ್ತಾನೆ. ಆದರೆ ಗಂಡ ಹೆಂಡತಿಯರ ನಡುವೆ ಒಂದಷ್ಟು ಏನೋ ವಿಷಯಕ್ಕೆ ಮುನಿಸು ತಲೆದೋರಿದ್ದರಿಂದ ಹೆಂಡತಿ ಒಂದಿಷ್ಟು ಕೋಪ ತೋರುತ್ತಾ ಗಂಡನಿಗೆ ನೀನು ಬೇಕಾದರೆ ಕಟ್ಟಿಕೊಳ್ಳಲು ಹೇಳಿ ತನಗೆ ಒಳಗೆ ಕೆಲಸದ ರಾಶಿ ಇದೆ ಅನ್ನುತ್ತಾಳೆ. ತನ್ನನ್ನು ತನ್ನ ಅಪ್ಪ ಅವ್ವ ಕುಟ್ಟಲು ಬೀಸಲು ಕೊಟ್ಟಿಲ್ಲ ಅಂತ ಮುನಿಸು ತೋರಿಸ್ತಾಳೆ. ಆಗ ಅವನು ಹೇಳ್ತಾನೆ, ಊರ ಎತ್ತೆಲ್ಲ ಹೊಲಕ್ಕೆ ಹೊರಟರು ಇನ್ನೂ ಏಳಬೇಕೆನ್ನುವುದು ತಿಳಿಯದೆಂದು ಒಂದಿಷ್ಟು ಗಡುಸಾಗಿ ಹೇಳಿದಾಗ ಹೆಂಡತಿ ಮುಖ ಗಂಟು ಹಾಕುತ್ತಾಳೆ. ಮುಖ ಹೀಗೆ ಗಂಟು ಹಾಕಿದರೆ ನಿಟ್ಟೆಲುಬು ಮುರಿಯುತ್ತೇನೆ ಅಂತ ಹೇಳುತ್ತಾನೆ. ಆಗ ಅವಳು ಹೆಣ್ಣಾಗಿ ಯಾಕೆ ಹುಟ್ಟಿ ಬಂದೆನೋ ಎಂದು ತನ್ನನ್ನು ತಾನು ಶಪಿಸಿಕೊಳ್ಳುತ್ತಾಳೆ. ಈ ಜೀವ ಸಾಕಾಗಿ ಹೋಯಿತು ಅಂತ ಬೇಸರಿಸಿ ನನ್ನ ಅಪ್ಪ ಅವ್ವ ಕೊಟ್ಟಿದ್ದಕ್ಕೆ ಇನ್ನೆಷ್ಟು ದಿನ ಹೀಗೆ ಬದುಕಬೇಕಾಗಿದೆಯೋ ಎಂದು ನೊಂದು ನುಡಿಯುತ್ತಾಳೆ. ಅದಕ್ಕೆ ಗಂಡ ಹೇಳ್ತಾನೆ, ನಿನ್ನ ಅಪ್ಪ ಸತ್ತು ಪಾರಾದ, ಇಲ್ಲದಿದ್ದರೆ ಅವನ ಎದೆಯನ್ನು ಸೀಳುತ್ತಿದ್ದೆ, ನಿಮ್ಮವ್ವ ನನ್ನ ಅಕ್ಕನಾಗಿ ಇರದಿದ್ದರೆ ಆಕೆಯನ್ನು ಹುಗಿದು ಬಿಡುತ್ತಿದ್ದೆ ಎಂದು ನುಡಿಯುತ್ತಾನೆ. ತನ್ನ ಅಪ್ಪ ಅಮ್ಮನನ್ನು ಬೈದರೆ ಆಕೆ ಹೆಂಡತಿ ಸಹಿಸಿಕೊಳ್ಳುವುದಿಲ್ಲ. ಬಯಲು ಅಂಥದ್ದನ್ನು ಅವರೇನೂ ಮಾಡಿಲ್ಲ, ಸುಮ್ಮನೆ ಬೈಯಬಾರದು ಎನ್ನುತ್ತಾಳೆ. ಅಷ್ಟೇ ಅಲ್ಲ, ಉಟ್ಟ ಬಟ್ಟೆಯ ಮೇಲೆ ಬದುಕುತ್ತಿದ್ದ ನಿನ್ನನ್ನು ನನ್ನ ಅಪ್ಪ ಅಮ್ಮ ಸಲಹಿದ್ದಾದರೂ ನಿನಗೆ ನೆನಪಿರಲಿ ಎಂದು ಎಚ್ಚರಿಸ್ತಾಳೆ. ಇದನ್ನು ಕೇಳಿ ಗಂಡನ ಸ್ವಾಭಿಮಾನಕ್ಕೆ ಒಂದಿಷ್ಟು ಪೆಟ್ಟು ಬಿದ್ದಂತಾಗ್ತದೆ. ಎಲ್ಲಿದ್ದೀಯೇನೋ ಚೀಮಾರಿ, ನಿನ್ನ ಕಟ್ಟಿಯಾರ ಗುದ್ದಿ ಹಂಗ, ಸೊಸಿ ಅಂತ ಕೈಯ ತಡೆದೀನಿ ಜ್ವಾಕಿ, ಹಿಂಗಂದ್ರ ಮುಂದೆ ಹ್ಯಾಂಗ ಎನ್ನುತ್ತಾನೆ. ಬಂದ ಸಿಟ್ಟನ್ನು ಅವನು ತಡೆದುಕೊಳ್ಳುತ್ತಾನೆ. ಮುಂದೆ ಏನೋ ಎಂತೋ, ಆದರೆ ತಾನು ಮಾತ್ರ ಹಿಂದೆ ತನ್ನ ತವರು ಮನೆಗೆ ಹೋಗುವುದಾಗಿ ಸ್ಪಷ್ಟಪಡಿಸುತ್ತಾಳೆ ಹೆಂಡತಿ. ಎಂಥ ಚಂಡಿ ಗಂಟು ಬಿದ್ಲೋ ಏನೋ, ಹೇಳಿದ್ದು ಕೇಳುವವಳಲ್ಲ ಅಂತ ಬೈಯುತ್ತಾನೆ. ಆಗ ಮದುವೆ ಸೀರೆ ಹರಿದದ್ದಲ್ಲದೆ ಹೊಲಿದದ್ದು ಪಿಸಿದು ಹೋದದ್ದನ್ನು ತಿಳಿಸಿ, ನಿನ್ನ ಕೈ ಹಿಡಿದು ಮೂಗುತಿಯ ಹೊರತು ನನ್ನ ಜೀವ ಮತ್ತೊಂದು ಕಾಣಲಿಲ್ಲ ಅಂತ ಗಂಡನ ನಿಂದಿಸಿ ನುಡಿಯುತ್ತಾಳೆ. ಆಗ ಗಂಡ ವ್ಯಂಗ್ಯವಾಗಿ, ಎಮ್ಮೆಯೊಂದನ್ನು ಮಾರಿ ನಿನಗೆ ನೈಲಾನು ಸೀರೆ ತರಲೇನು, ಧಾರವಾಡದಲ್ಲಿ ಹುಡಿ ಬಹಳ ಅಂತ ಪೌಡರಕ್ಕೆ ಹೇಳಿ ಬರಲೇನೋ ಎಂದು ನುಡಿಯುತ್ತಾನೆ. ಇಂಥ ಒಣ ಧಿಮಾಕು ಬೇಡ, ಧಿಮಾಕಿನ ಮಾತು ಬೇಡ ಅಂತ ಹೇಳಿ ಹೆಂಡತಿ ಗಂಡನಿಗೆ ತಿಳಿಸಿ, ಮೊದಲು ಮನೆಯಲ್ಲಿ ಪುಂಡಿಯ ಪಲ್ಕೆಗೆ ನುಚ್ಚು ಇದೆಯೇ ನೋಡು ಅನ್ನುತ್ತಾಳೆ. ಅದಕ್ಕೆ ಗಂಡ ಸಾಟಿ ತಿರುವಿ ಪೇಟೆಯ ನೀರಿಗಿಳಿದರೆ ಒಂದೊಂದು ಹಲ್ಲು ಉದುರುವಂತೆ ಹೊಡೆಯುವುದಾಗಿ ಹೇಳಿ ತನಗೆ ವಾದಿಸಬಾರ್ದು ಅನ್ನುತ್ತಾನೆ. ಆಗ ಹೆಂಡತಿ ಮತ್ತು ಗಂಡ ಯಾವ ಜವಾಬ್ದಾರಿಯನ್ನು ನಿಭಾಯಿಸಿದ ಎಂಬುದನ್ನು ಎತ್ತಿ ಆಡ್ತಾಳೆ. ಮನೆ ತುಂಬ ಬರೀ ಮಣ್ಣಿನ ಗಡಿಗೆ ಇದ್ದು ಒಂದು ಗಟ್ಟಿ ಇಲ್ಲವೆಂದು, ತನ್ನ ತವರು ಮನೆಯ ಕೊಡ ನೆಗ್ಗಿದ್ದನ್ನು ಮಾಡಿಸುವ ಗತಿಯೂ ಇಲ್ಲವೆಂದು ಆತನಿಗೆ ಪ್ರತಿವ್ಯಂಗ್ಯವಾಡುತ್ತಾಳೆ. ಅದಕ್ಕೆ ಗಂಡ ಹೇಳ್ತಾನೆ, ನಿಮ್ಮಪ್ಪನಾಗ ನಾನು ಸೋಗು ಮಾಡಿ ಜೋಗಪ್ಪನಾಗಲೇನು, ಹಾಸಿದಷ್ಟರಲ್ಲೇ ಕಾಲು ಚಾಚಿನಿ ಬಾಳಲಾರಿಯೇನು ಎಂದು ಕೇಳುತ್ತಾನೆ. ಅದಕ್ಕೆ ಹೆಂಡತಿ ಹೇಳ್ತಾಳೆ, ತನ್ನ ಅಪ್ಪ ಅಮ್ಮ ಕೈ ತುಂಬ ರೊಕ್ಕ ಕೊಟ್ಟು ತನ್ನನ್ನು ತೆತ್ತರೂ ಹಾಳು ಹೆಣ್ಣು ಜನ್ಮ ಹೊತ್ತ ನನಗೆ ಬೀಳಲಿಲ್ಲವೆಂದು ನನ್ನನ್ನು ಸುಡುಗಾಡಿನಲ್ಲಿ ಇಡಬೇಕು ಅಂತ ಗಂಡನನ್ನು ಶಪಿಸ್ತಾಳೆ. ಗಂಡ ಮತ್ತೆ ಮಾವನನ್ನು ನಿಂದಿಸಿ ನುಡಿಯುತ್ತಾನೆ. ತುಂಬಿ ನಿಂತ ಹಂದರದ ಒಳಗೆ ನಿಮ್ಮಪ್ಪ ಕೈ ಕೊಟ್ಟ, ಕಡೆಗೆ ಎಲ್ಲ ಕೊಡುತ್ತೇನೆ ಅಂತ ಹೇಳಿ ಒಂದು ಚುಟ್ಟವನ್ನು ಕೊಡಲಿಲ್ಲ ಅನ್ನುತ್ತಾನೆ. ದಿನದಿನದ ಈ ಕಟಿಪಿಟಿಯನ್ನು ತಿಂದು ಉಪವಾಸ ಸಾಯುವುದಕ್ಕಿಂತ ತಾನು ಕೆರೆ ಬಾವಿಗೆ ಹೋಗಿ ಹೊಟ್ಟೆ ತುಂಬ ನೀರು ಹಿಗ್ಗಿ ತನ್ನ ಮೇಲೆ ಕರುಣೆ ತೋರಬೇಕು ಎನ್ನುತ್ತಾನೆ. ಗಂಡನ ಈ ಮಾತನ್ನು ಕೇಳಿ ಹೆಂಡತಿ ಕೇಳಿ, ತನಗೆ ಎಂತಹ ಗಂಡ ಜೊತೆಯಾದನಲ್ಲ, ಇಂತಹ ಗಂಡನ ಜೊತೆ ಬಾಳುವುದಕ್ಕಿಂತ ವಿಷ ಕುಡಿಯುವುದೇ ವಾಸಿ, ಸುಡುಗಾಡಿನಲ್ಲಾದರೂ ಸುಖವಿದೆ, ಈ ಗಂಡನ ಕೈಯಲ್ಲಿ ಸುಖವಿಲ್ಲ, ಹೋಗುವುದೇ ಲೇಸು ಅಂತ ಜರಿದು ನುಡಿತಾಳೆ. ಹೋಗುದಿದ್ರೆ ಮೊದಲೇ ಹೇಳಿದರೆ ನಾನು ವಿಮಾನ ಇಳಿಸ್ತಿದ್ದೆ ಅಂತ ಅಣಕವಾಡಿ, ಸಾಯಲಿಕ್ಕೆ ಸುಡುಗಾಡಿ ಏಕೆ ಬೇಕು, ಇಲ್ಲೇ ಸಾಯಿ ಎನ್ನುತ್ತಾನೆ. ಇನ್ನು ನನಗೆ ಹೊಟ್ಟೆಯಲ್ಲಿನ ಕಿಚ್ಚನ್ನು ಕರುಳಿನಲ್ಲಿ ಕಟ್ಟಿಡಲು ಸಾಧ್ಯವಿಲ್ಲವೆಂದು ಹೇಳಿ ಹಾಲು ಕುಡಿದಂತಾಗಿ ಎಷ್ಟು ಸೊಗಸಿಲ್ಲ ಎನ್ನುತ್ತಾಳೆ. ಆಗ ಗಂಡ ತನ್ನ ಜೀವಕ್ಕೆ ಬೇಸರ ಬಂದದ್ದನ್ನು ತಿಳಿಸುತ್ತಾನೆ. ನಿನ್ನ ಕೈ ಹಿಡಿದು ಮುಳ್ಳುಜಾಲಿ ಗಿಡದ ಏರಿದ ಹಾಗೆ ಆಯಿತು, ತಲೆ ಕೆಡಿಸಬೇಡ, ನಾ ಹೊಂಟೆ ಹೊರಗೆ, ಈ ಜೀವ ಬೇಸರ ಆಯಿತು ಅನ್ನುತ್ತಾನೆ. ಆಗ ಹೆಂಡತಿ ಜೋರು ಮಾಡ್ತಾ ಇದ್ದವಳು ಸ್ವಲ್ಪ ಮೃದುವಾಗುತ್ತಾಳೆ. ಆಗ ಹೇಳುತ್ತಾಳೆ, ಮಾರಾಯ ನಿನಗೆ ಕಾಲು ಮುಗಿತೀನಿ, ಸಾಕು, ಸಿಟ್ಟು ಮಾಡಬೇಡ, ಕಸು ಮುಸುರಿಯನ್ನು ನಾನು ತೊಳೆಯುತ್ತೇನೆ, ಬಿಸಿ ಬುತ್ತಿಯನ್ನು ನಿನಗೆ ಕಟ್ಟಿಕೊಡ್ತೇನೆ ಎನ್ನುತ್ತಾಳೆ. ಆಗ ಗಂಡನೂ ಕೂಡ ಮೃದುವಾಗಿ, ಅಳಬೇಡ ಮಳ್ಳಿ, ಬಾರ ಇಲ್ಲಿ, ಅಳತಾರ ಏನ ಹಿಂಗ, ಗಂಡ ಹೆಂಡ್ರು ಆ ಜಗಳ ಅಂದರೆ ನೋಡ ಗಂಧ ತೀಡಿದಾಂಗ ಎಂದು ಅವಳನ್ನು ಸಮಾಧಾನ ಪಡಿಸ್ತಾನೆ. ಅಂದರೆ ಇಲ್ಲಿ ಕೊನೆಯಲ್ಲಿ ಗಂಡ ಹೆಂಡತಿಯರಿಬ್ಬರು ಜಗಳ ಮಾಡಿಕೊಂಡರೂ ಕೂಡ ಕೊನೆಯಲ್ಲಿ ಅವರಿಬ್ಬರು ಪ್ರೀತಿಯನ್ನು ಮಾಡುವುದರ ಮುಖಾಂತರ ಸರಸ ತಲೆದೋರಿ ಸುಖಾಂತದಲ್ಲಿ ಮುಕ್ತಾಯವಾಗ್ತದೆ. ಅಂದರೆ ಗಂಡ ಹೆಂಡತಿಯರ ನಡುವೆ ಜಗಳ ಅನ್ನುವಂಥದ್ದು ಸಹಜ. ಈ ಜಗಳ ಯಾವತ್ತೂ ಕೂಡ ಸರಸಕ್ಕೆ ದಾರಿ ಮಾಡ ತೋರಿಸಬೇಕೇ ಹೊರತು ವಿರಸಕ್ಕೆ ದಾರಿ ಮಾಡಬಾರದು. ದಂಪತಿಗಳು ಗಂಡ ಹೆಂಡತಿ ಎಂದ ನಂತರ ಒಂದು ಮಾತು ಬರುತ್ತದೆ, ಒಂದು ಮಾತು ಹೋಗುತ್ತದೆ. ಆದರೆ ಅದನ್ನೇ ದೊಡ್ಡದು ಮಾಡಿ ಕಡ್ಡಿ ಮುರಿದಷ್ಟು ಸರಳವಾಗಿ ದಾಂಪತ್ಯ ಜೀವನವನ್ನು ಮುರಿಯಬಾರದು. ಅದು ಜಗಳ ಅನ್ನುವುದು ಗಂಧ ತೀಡಿದ ಹಾಗೆ ಅದು ಸರಸದಲ್ಲೇ ಕೊನೆಯಾಗಬೇಕು. ಆಗ ಮಾತ್ರ ಗಂಡ ಹೆಂಡತಿಯರ ದಾಂಪತ್ಯ ಅನ್ನೋದು ಗಂಧ ತೀಡಿದ ಹಾಗೆ ಆಗುತ್ತದೆ, ದಾಂಪತ್ಯಕ್ಕೆ ಒಂದು ಬೆಲೆ ಬರುತ್ತದೆ ಅನ್ನೋದನ್ನು ಈ ಕವಿತೆಯ ಮೂಲಕ ಸೋಮಶೇಖರ ಇಂಬ್ರಾಪುರ ಅವರು ಸ್ಪಷ್ಟಪಡಿಸ್ತಾರೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಗಂಡ ಹೆಂಡಿರ ಜಗಳ ಗಂಧ ತೀಡಿದಾಂಗ ಅನ್ನುವಂತಹ ಈ ಕವಿತೆಯ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.